ಎಸ್, ಇನ್ನು ಪಶ್ಚಿಮ ಘಟ್ಟ ಪ್ರದೇಶಗಳ ಚಿತ್ರಣವನ್ನ ಕೊಡೋದಾದ್ರೆ ಅಲ್ಲೂ ಕೂಡ ಅಷ್ಟೇ ಮಳೆ ಭಾರಿ ಅಬ್ಬರಿಸ್ತಾ ಇದೆ. ಅದರಲ್ಲೂ naviluteertha dam ಚಿತ್ರಣ ಕೊಡೋದಾದ್ರೆ ಅಲ್ಲಿ ಐದು ಸಾವಿರ ಕ್ಯೂಸೆಕ್ಸ್ ನೀರನ್ನ ರಿಲೀಸ್ ಮಾಡಲಾಯಿತು. ಹಾಗಾಗಿ ರಾಮದುರ್ಗ ಪಟ್ಟಣದ ಹಳೆ ಸೇತುವೆ ಜಲಾವೃತ ಆಗಿದೆ. ತುಂಬಿ ಹರಿಯುವ ಸೇತುವೆ ಮೇಲೆ ಯುವಕರ ಹುಚ್ಚಾಟ. ನದಿ ತಟದಲ್ಲಿ ಯಾವ ಭದ್ರತೆಯನ್ನು ಕೂಡ ಅಧಿಕಾರಿಗಳು ನಿಯೋಜಿಸಿಲ್ಲ. ಜನ ಅಂತೂ ಎಚ್ಚೆತ್ತುಕೊಳ್ಳಲ್ಲ. ಹಾಗಾಗಿ ಅವರನ್ನ ಎಚ್ಚರಿಸೋ ಕೆಲಸಕ್ಕೆ ಅಧಿಕಾರಿಗಳು ಮುಂದಾಗಬೇಕಾಗಿದೆ. ಅದನ್ನೂ ಕೂಡ ಮಾಡ್ಲಾಗ್ತಾ ಇದೆ. ಕಾಟಾಚಾರಕ್ಕೊಂದು ಬ್ಯಾರಿಕೇಡ್ ಹಾಕಿ ಬಿಟ್ಟಿದ್ದಾರೆ ರಾಮದುರ್ಗ ಪೊಲೀಸರು. ಅಪಾಯ ಆದ್ರೆ ಯಾರು ಹೊಣೆ? ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಸ್ಕೂಲ್ ಬಸ್ ಅದು, ಮಕ್ಕಳನ್ನ ಹೊತ್ತಂತಹ ಬಸ್, ಆಟೋ ಎಲ್ಲವೂ ಕೂಡ ತೆರಳ್ತಾ ಇದೆ. ಅಲ್ಲೇ ಮತ್ತೆ ಅಲ್ಲಿ ಬೈಕ್ ಅನ್ನ ವಾಶ್ ಮಾಡ್ತಾ ಇದ್ದಾರೆ, ಅಲ್ಲಿ ತೊಳಿತಾ ಇರುವಂತ ದೃಶ್ಯ ನೋಡ್ತಾ ಇದ್ದೀವಿ. ಅಂದ್ರೆ ಒಬ್ರಿಗೂ ಕೂಡ ಅದರ ಅಪಾಯದ ಅರಿವಿಲ್ವಾ? ಅರಿವಿದ್ವು ಎಚ್ಚೆತ್ಕೊಳ್ತಾ ಇಲ್ವಾ? ಶಾಲಾ ಮಕ್ಕಳು ಅದೇ ದಾರಿಯಲ್ಲೇ ಸಾಕ್ತಾ ಇದ್ದಾರೆ. ಅವ್ರಿಗೆ ಅನಿವಾರ್ಯತೆ, ಯಾಕಂದ್ರೆ ಬೇರೆ ಮಾರ್ಗ ಇಲ್ಲ ಅನ್ಸುತ್ತೆ. ಆದ್ರೆ ಹೋಗಬೇಡಿ, ಬೇರೆ ಮಾರ್ಗದಲ್ಲಿ ತೆರಳಿ ಅನ್ನುವಂತಹ ಸೂಚನೆಯನ್ನ, ಎಚ್ಚರಿಕೆಯನ್ನ ಕೊಡುವಂತವ್ರು ಯಾರು ಕಾಣಿಸ್ತಿಲ್ಲ. ಓಡಾಡ್ತಲೇ ಇದ್ದಾರೆ. ನೀರಿನ ಮಟ್ಟ ಕೊಂಚ ಏರಿಕೆಯಾದ್ರೂ ಕೂಡ ಅದು ಸಂಪೂರ್ಣವಾಗಿ ಪೂರ್ಣ ಆವರಿಸ್ಬಿಡುತ್ತೆ. ಜೊತೆಗೆ ಯಾವ ಕ್ಷಣದಲ್ಲಿ ಬೇಕಾದ್ರೂ ಜನರನ್ನು ಕೂಡ ಕೊಚ್ಕೊಂಡು ಹೋಗ್ಬೋದು, ವಾಹನಗಳನ್ನು ಕೂಡ ಕೊಚ್ಕೊಂಡು ಹೋಗ್ಬೋದು. ನೋಡಿದ್ದೇವೆ ನಾವು ಇಂತಹ ಎಷ್ಟೋ ದೃಶ್ಯಗಳನ್ನ. ನೋಡ ನೋಡ್ತಾ ಇದ್ದಂತೆ ಯಾರ ಕೈಗೂ ಸಿಗದೆ ದೊಡ್ಡ ದೊಡ್ಡ ವಾಹನಗಳೇ ಕೊಚ್ಕೊಂಡು ಹೋಗಿದ್ದನ್ನು ಸೇತುವೆಯಿಂದ. ಕೊಂಚ ಯಾಮಾರಿದ್ರೂ ಸ್ಕಿಡ್ ಆಗುತ್ತೆ. ಆದ್ರೆ ಯಾರಿಗೂ ಆ ಅಪಾಯದ ಅರಿವಿಲ್ಲ, ಅರಿವು ಮೂಡಿಸೋರು ಯಾರು ಇಲ್ಲ. ಅಬ್ಬರಿಸ್ತಾ ಇದೆ ಮಳೆ, ಡ್ಯಾಮ್ಗಳಲ್ಲಿ ನೀರು ತುಂಬುತ್ತಾ ಇದೆ, ಹೆಚ್ಚೆಚ್ಚು ಹೊರಹರಿವು ಕಂಡು ಬರ್ತಾ ಇದೆ. ರಾಮದುರ್ಗ ಪಟ್ಟಣದ ಹಳೆ ಸೇತುವೆ ಇದು. ಆದರೆ ಜನ ಮಾತ್ರ ಎಚ್ಚೆತ್ಕೊಂಡಂತೆ ಕಂಡು ಬರ್ತಾ ಇಲ್ಲ. ಈಗಲಾದ್ರೂ ಈಗಲಾದ್ರೂ ಜನ ಎಚ್ಚೆತ್ಕೊಳ್ಬೇಕು, ಇಲ್ಲದೆ ಹೋದ್ರೆ ಅಧಿಕಾರಿಗಳಾದ್ರೂ ಅವರನ್ನ ಎಚ್ಚರಿಸೋ ಕೆಲಸಕ್ಕೆ ಮುಂದಾಗಬೇಕಾಗಿದೆ, ಮುಂದಾಗುವ ಅಪಾಯವನ್ನ ನಿಲ್ಲಿಸಬೇಕಾಗಿದೆ.
ಸೊ ಜನರಿಗೆ ಅರಿವಿಲ್ಲ, ಜೊತೆಗೆ ಅಧಿಕಾರಿಗಳಿಗೂ ಕೂಡ ಅರಿವಿಲ್ಲ ಅನ್ನೋದು ಈ ಚಿತ್ರಣದಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಕೇವಲ ಒಂದು ಬ್ಯಾರಿಕೇಡ್ ಹಾಕಿ ಯಾವ ಅಧಿಕಾರಿಗಳನ್ನು ಕೂಡ ಸಿಬ್ಬಂದಿಗಳನ್ನು ಕೂಡ ಅಲ್ಲಿ ನಿಯೋಜನೆ ಮಾಡಿಲ್ಲ. ಹೀಗಾಗಿ ಒಂದು ದೊಡ್ಡ ದುರಂತಕ್ಕೆ ನಾಂದಿ ಹಾಡುವಂತಹ ಪ್ರಸಂಗ ಬಂದರೂ ಬರಬಹುದು. ಯಾಕಂದ್ರೆ ಸ್ಕೂಲ್ ಮಕ್ಕಳು ನಡ್ಕೊಂಡು ಹೋಗ್ತಾ ಇದ್ದಾರೆ, auto, rickshaw, van, school van ಎಲ್ಲವೂ ಕೂಡ ಆ ಅಪಾಯದ ಮಟ್ಟದಲ್ಲಿ ಹರಿತಾ ಇರುವಂತಹ ನೀರಲ್ಲಿ ಸಾಗ್ತಾ ಇರುವಂತದ್ದಕ್ಕೂ ನಿಜಕ್ಕೂ ಕೂಡ ದುರಂತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.